ಹಲೋ ನಮಸ್ತೆ, ವೆರಿ ಗುಡ್ ಮಾರ್ನಿಂಗ್. Guarantee News ನ ಉದಯ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಸಾಕಷ್ಟು ಸುದ್ದಿ ಇದೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಆದರೆ ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಟನ್ ಕಬ್ಬಿಗೆ 3,300 ರೂಪಾಯಿ ಫಿಕ್ಸ್. ಬೆಳಗಾವಿ ಜಿಲ್ಲೆಯ ರೈತರಿಗೆ ಮಾತ್ರ ಖುಷಿ. ಕೊನೆಗೂ ಗುರ್ಲಾಪುರ ಹೋರಾಟ ಅಂತ್ಯ. ಸರ್ಕಾರ ನಿಗದಿ ಮಾಡಿದ ದರಕ್ಕೆ ಅಪಸ್ವರ. ವಿಜಯಪುರ ಬಾಗಲಕೋಟೆ ರೈತರ ವಿರೋಧ. ಇಂದು ಸಭೆ ಬಳಿಕ ಹೋರಾಟ ಕೈಬಿಡೋ ಬಗ್ಗೆ ನಿರ್ಧಾರ. ತಮಿಳುನಾಡಿನಲ್ಲೊಂದು ಹೃದಯ ವಿದ್ರಾವಕ ಘಟನೆ. ಸಲಿಂಗ ಕಾಮಕ್ಕೆ ಕಂದಮ್ಮ ಬಲಿ. ಹೆತ್ತ ಮಗುವನ್ನೇ ಕೊಂದ ಕ್ರೂರಿ ತಾಯಿ. ಜೇನು ನೊಣ ಕಡಿದಿದ್ದಕ್ಕೆ ಅಡ್ಡಾದಿಡ್ಡಿ ಓಡಿದ ಸಾಕಾನೆ. ಗುಂಡ್ಲುಪೇಟೆಯಲ್ಲಿ ಆತಂಕ ಸೃಷ್ಟಿಸಿದ ಪಾರ್ಥಸಾರಥಿ. ಆನೆ ಹತೋಟಿಗೆ ಮಾವುತರ ಹರ ಸಾಹಸ. ಕಸದ ಸಮಸ್ಯೆ ಮುಕ್ತಿಗೆ ಹಳೆ ಮಾದರಿಗೆ ಮೊರೆ. ಕಂಡ ಕಂಡಲ್ಲಿ ಕಸ ಎಸೆಯೋದಕ್ಕೆ ಬ್ರೇಕ್. ಕಸದ ಡಬ್ಬಿ ಇಡಲು ಜಿಬಿಎ ನಿರ್ಧಾರ. ಡೆಡ್ಲಿ ರೇಪಿಸ್ಟ್ನ ಸ್ಫೋಟಕ ವಿಡಿಯೋ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ನೀವು ಈ ದೃಶ್ಯವನ್ನ ನೋಡಿದ್ರೆ ಮತ್ತೆ ಬೆಚ್ಚಿ ಬೀಳ್ತೀರಿ. ಹೆಣ್ಣು ಮಕ್ಕಳ ನಿದ್ದೆಗೆಡಿಸಿದ್ದಂತಹ ಆತ ಈಗ ಹೇಗಿದ್ದಾನೆ ಗೊತ್ತಾ? ಜೈಲಲ್ಲಿ ಇರುವಂತಹ ಆ ರೇಪಿಸ್ಟ್ ಲೈಫ್ ಸ್ಟೋರಿಯನ್ನ ನೋಡಿದ್ರೆ ನೀವೇ ಶಾಕ್ಗೆ ಒಳಗಾಗ್ತೀರಿ ಒಂದು ಕ್ಷಣ. ನೀವು ಈ ಒಂದು ದೃಶ್ಯವನ್ನ ನೋಡಿದ್ರೆ ಮತ್ತೆ ಬೆಚ್ಚಿ ಬೀಳ್ತೀರಿ. ಹೆಣ್ಣು ಮಕ್ಕಳ ನಿದ್ದೆಗೆಡಿಸಿದಂತಹ ಆತ ಹೇಗಿದ್ದಾನೆ ಹಾಗಿದ್ರೆ? ಜೈಲಲ್ಲಿ ಇರುವಂತಹ ರೇಪಿಸ್ಟ್ ಲೈಫ್ ಸ್ಟೈಲ್ ನೋಡಿದ್ರೆ ಶಾಕ್ ಆಗತ್ತೆ. ಆ ಡೆಡ್ಲಿ ರೇಪಿಸ್ಟ್ ನ ಸ್ಫೋಟಕ ವಿಡಿಯೋ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ಆ ಕುರಿತ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿಮ್ಮ Guarantee News ಬ್ರೇಕ್ ಮಾಡ್ತಾ ಇದೆ. ಆ ರೇಪಿಸ್ಟ್ಗೆ ಜೈಲಿನಲ್ಲಿ ಯಾವ ರೀತಿಯಾಗಿ ಆತಿಥ್ಯವನ್ನು ನೀಡಲಾಗ್ತಾ ಇದೆ, ಹೇಗಿದ್ದಾನೆ ಆತ? ಹೆಣ್ಣು ಮಕ್ಕಳು ಈ ಒಂದು ಸುದ್ದಿಯನ್ನ ನೋಡಿ ಕ್ಷಣಾರ್ಧದಲ್ಲೇ ದಂಗಾಗಿ ಹೋಗ್ತೀರಿ. ಯಾರೇ ಈ ಸುದ್ದಿಯನ್ನ ನೋಡಿದ್ರೆ ಬೆಚ್ಚಿ ಬೀಳೋದು ಗ್ಯಾರಂಟಿ. ಆ ಡೆಡ್ಲಿ ರೇಪಿಸ್ಟ್ ನ ಸ್ಫೋಟಕ ವಿಡಿಯೋ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಲೈಫ್ ಸ್ಟೈಲ್ಗಳು ಯಾವ ರೀತಿಯಾಗಿ ಬದಲಾಗ್ತಾ ಇದೆ, ಹೊರಗಡೆ ಜೈಲಲ್ಲೂ ಕೂಡ ಅದೇ ರೀತಿಯಾಗಿ ಬದಲಾವಣೆಯನ್ನ ಕಾಣ ಸಿಗ್ತಾ ಇದೆ. ಜೈಲಲ್ಲಿದ್ದಾರೋ ಹೊರಗಡೆ ಇದ್ದಾರೋ, ಹೊರಗಡೆ ಲೈಫ್ ಸ್ಟೈಲ್ ಅಲ್ಲಿ ಯಾವ ರೀತಿಯಾಗಿ ಬದುಕ್ತಾ ಇದ್ರು, ಜೈಲಿನಲ್ಲೂ ಕೂಡ ಅದೇ ರೀತಿಯಾದಂತಹ ಆತಿಥ್ಯ ಸಿಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದೆ. ಆ ಸುದ್ದಿಯನ್ನ ನಿಮ್ಮ Guarantee News ಬ್ರೇಕ್ ಮಾಡ್ಕೊಳ್ತಾನೆ ಬರ್ತಾ ಇದೆ. ಇನ್ನೂ ಕೂಡ ಜೈಲಿನಲ್ಲಿ ರಾಜಾತಿಥ್ಯವನ್ನ ಕೊಡುವಂತಹ ವಿಚಾರಕ್ಕೆ ಫುಲ್ ಸ್ಟಾಪ್ ಹಾಕುವಂತಹ ಕೆಲಸ ಆಗಿಲ್ಲ.
ನೀವು ಈ ದೃಶ್ಯವನ್ನ ನೋಡಿದ್ರೆ ಮತ್ತೆ ಬೆಚ್ಚಿ ಬೀಳ್ತೀರಿ. ಹೆಣ್ಣು ಮಕ್ಕಳ ನಿದ್ದೆಗೆಡಿಸಿದಂತಹ ಆತ ಈಗ ಹೇಗಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ ಜೈಲಿನೊಳಗಡೆ, ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಆತನಿಗೆ ಸಿಗ್ತಾ ಇದೆ, ಆ ಡೆಡ್ಲಿ ರೇಪಿಸ್ಟ್ ನ ಸ್ಫೋಟಕ ವಿಡಿಯೋ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ಇದು ಗ್ಯಾರಂಟಿ ನ್ಯೂಸ್ ನ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ. ಜೈಲಿನಲ್ಲಿ ಹಾಸಿಗೆ ದಿಂಬಿಗೆ ನಟ ದರ್ಶನ್ ಪರದಾಟವನ್ನ ಮಾಡ್ತಾ ಇದ್ದಾರೆ, ಪದೇ ಪದೇ ಕೋರ್ಟ್ನ ಮೊರೆ ಹೋಗ್ತಾ ಇದ್ದಾರೆ. ಆದ್ರೆ ಜೈಲಿನಲ್ಲೇ ಬಿಂದಾಸ್ ಆಗಿದ್ದಾನೆ ಆ ಡೆಡ್ಲಿ ರೇಪಿಸ್ಟ್. ಹೆಣ್ಣು ಮಕ್ಕಳ ನಿದ್ದೆಗೆಡಿಸಿದಂತಹ ಉಮೇಶ್ ರೆಡ್ಡಿ ಈಗ ಹೇಗಿದ್ದಾನೆ ಗೊತ್ತಾ? ಜೈಲಿನಲ್ಲಿ ಉಮೇಶ್ ರೆಡ್ಡಿ ಬಿಂದಾಸ್ ಲೈಫ್ ಸ್ಟೈಲ್. ಉಮೇಶ್ ರೆಡ್ಡಿ ಕೈನಲ್ಲಿ ಮೊಬೈಲ್, ಸೆಲ್ನಲ್ಲಿ ಟಿವಿ. ನೋಡಿ ಯಾವ ರೀತಿಯಾಗಿ ರಾಜಾತಿಥ್ಯವನ್ನ ಪಡೆದುಕೊಳ್ತಾ ಇದ್ದಾರೆ. ಮತ್ತೆ ಯಾಕೆ ಜೈಲ್ ಇವ್ರುಗಳಿಗೆಲ್ಲ? 30 ವರ್ಷ ಶಿಕ್ಷೆಗೆ ಗುರಿಯಾಗಿ ಜೈಲಲ್ಲಿ ಇರುವಂತಹ ರೇಪಿಸ್ಟ್ ಉಮೇಶ್ ರೆಡ್ಡಿ ಜೈಲಲ್ಲಿ ಬಿಂದಾಸಾಗಿ ದಿನವನ್ನ ದೂಡ್ತಾ ಇದ್ದಾನೆ ಉಮೇಶ್ ರೆಡ್ಡಿ. ಡೆಡ್ಲಿ ರೇಪಿಸ್ಟ್ಗೆ ಇಂಥ ಸೌಲಭ್ಯವನ್ನ ಕೊಟ್ಟವ್ರು ಯಾರು? ಇನ್ಯಾರು? ಜೈಲಾಧಿಕಾರಿಗಳೇ ಇರ್ತಾರೆ. ಪರಪ್ಪನ ಅಗ್ರಹಾರದಲ್ಲಿ ಹೇಳೋರ್ ಕೇಳೋರ್ ಯಾರು ಇಲ್ವಾ ಅಂತ ಹೇಳಿ ಜೈಲಲ್ಲಿ ರೇಪಿಸ್ಟ್ ಬಿಂದಾಸ್ ಆಗಿ ತನ್ನ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಾನೆ. ತಾನು ಏನ್ ಮಾಡಿದ್ದಾನೆ? ಆ ಒಬ್ಬ ನಟೋರಿಯಸ್ ರೇಪಿಸ್ಟ್ ಉಮೇಶ್ ರೆಡ್ಡಿ ಆತನಿಗೆ ಯಾವ ರೀತಿಯಾಗಿ ಜೈಲಿನ ಒಳಗೆ ಕಠಿಣ ಶಿಕ್ಷೆಯನ್ನ ಕೊಡಬೇಕೋ ಅದ್ಯಾವುದು ಕೂಡ ಜೈಲಿನಲ್ಲಿ ಆಗ್ತಾ ಇಲ್ಲ. ಮತ್ ಹೇಗೆ ಬದಲಾಗ್ತಾರೆ? ಜೈಲಿಗೆ ಯಾಕೆ ಹಾಕ್ತಾರೆ? ಜೈಲಿಗೆ ಹೋದ್ರೆ ಅಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿಸ್ತಾರೆ, ನಮ್ಮ ಮನಸ್ಥಿತಿ ಬದಲಾಗತ್ತೆ ಅಂತ ಹೇಳಿ ಜೈಲ್ ಒಳಗಡೆ ಹಾಕ್ತಾರೆ. ಬಟ್ ಆದ್ರೆ ಅದ್ಯಾವುದು ನೋಡಿ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. Notorious serial rapist Umesh Reddy ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಯಾರಿಗೋ ಕೈ ತೋರಿಸ್ಕೊಂಡು ವಾರ್ನ್ ಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ. ಹೇಗ್ ಸಿಕ್ತು ಇವ್ರುಗಳಿಗೆ ಮೊಬೈಲು? ಜೈಲೊಳಗಡೆ ಯಾರು ಕೊಟ್ರು? ಏನ್ ಮಾಡ್ತಾ ಇದ್ದಾರೆ ಜೈಲಾಧಿಕಾರಿಗಳು? ಮತ್ತೊಂದು ದೃಶ್ಯ ಸಿಗ್ತಾ ಇದೆ ನೋಡಿ. ಅದರಲ್ಲೂ ಕೂಡ ಬ್ಲ್ಯಾಕ್ ಡ್ರೆಸ್ ಹಾಕೊಂಡು ಅದರಲ್ಲಿ ಮೊಬೈಲ್ ಇಟ್ಕೊಂಡು ಅದು ಕೂಡ ಟಿವಿ ಪಕ್ಕದಲ್ಲಿ ಇಟ್ಕೊಂಡು ಆರಾಮಾಗಿ ಬಿಂದಾಸಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಇದೇನು ಜೈಲೋ ಅಥವಾ ಅವ್ರ ಮನೇನೋ ಅಂತ ಹೇಳಿ. 1996ರಿಂದ 2002ರವರೆಗೆ ಸುಮಾರು 20 ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದಂತಹ ಈ ಆರೋಪಿಯ ಕೈಯಲ್ಲಿ ಮೊಬೈಲ್. ಎರಡೆರಡು ದೃಶ್ಯಗಳು ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ಅದನ್ನ ಬ್ರೇಕ್ ಮಾಡುವಂತಹ ಕೆಲಸ ನಿಮ್ಮ Guarantee News ಮಾಡ್ತಾ ಇದೆ ನೋಡಿ. ಒಂದು ಈ ದೃಶ್ಯವನ್ನ ಗಮನಿಸ್ತಾ ಇದ್ರೆ ಯಾರಿಗೋ ಮೊಬೈಲ್ ತೆಗೆದುಕೊಂಡು, ಇದು ಬೇಸಿಕ್ ಫೋನ್ ಅಂತ ಕಾಣಿಸುತ್ತೆ, ಮೊಬೈಲ್ ತೆಗೆದುಕೊಂಡು ಯಾರಿಗೋ ವಾರ್ನ್ ಮಾಡ್ತಾ ಇದ್ದಾರೆ. ಅದು ಬಿಳಿ ಬಟ್ಟೆಯಲ್ಲಿ ಇಟ್ಕೊಂಡು ವಾರ್ನ್ ಮಾಡ್ತಾ ಇದ್ದಾರೆ ಯಾರಿಗೋ. ಮತ್ತೆ ಈ ವಿಡಿಯೋವನ್ನ ಯಾರು ಸೆರೆ ಹಿಡಿತಾ ಇದ್ದಾರೆ, ಅವರ ಕೈಯಲ್ಲೂ ಕೂಡ ಮೊಬೈಲ್ ಇದೆ. ಇದರ ಜೊತೆ ಜೊತೆಗೆ ಇನ್ನೊಂದು ವಿಡಿಯೋವನ್ನ ನೀವು ಗಮನಿಸಬಹುದು. ಆ ವಿಡಿಯೋದಲ್ಲೂ ಕೂಡ ಸ್ಮಾರ್ಟ್ ಫೋನ್ ಇದೆ. ಸ್ಮಾರ್ಟ್ ಫೋನ್ ಇಟ್ಕೊಂಡು ಮಾತನಾಡ್ತಾ ಇದ್ದಾರೆ, ಯಾರಿಗೋ ವಾರ್ನ್ ಮಾಡ್ತಾ ಇದ್ದಾರೆ.
నాటకాలు చేస్తారా? నాటకాలు అది తెచ్చారా? బెಳಗಾంలో 6 నెలల నుంచి చెప్తే కదరా, బెಳಗಾంలో ఉండి 6 నెలల నుంచి లేదు మెడికల్ రిపోర్ట్ అంటే గవర్నమెంట్.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಸೀನಿಯರ್ ಕ್ರೈಮ್ ರಿಪೋರ್ಟರ್ ಅಜಯ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ಇತ್ತೀಚಿನ ದಿನಗಳಲ್ಲಿ ಈ ಜೈಲ್ನಲ್ಲಿ ಬಿಂದಾಸ್ ಆಗಿ ಲೈಫ್ ಲೀಡ್ ಮಾಡುವಂತಹ ವಿಚಾರಗಳು ಪದೇ ಪದೇ ಬಯಲಿಗೆ ಬರ್ತಾ ಇದೆ. ಬರ್ತ್ಡೇ ಆಚರಿಸ್ಕೊಳ್ತಾ ಇದ್ದಾರೆ. ಆ ಸುದ್ದಿಗಳನ್ನ ಗ್ಯಾರಂಟಿ ನ್ಯೂಸೇ ಬ್ರೇಕ್ ಮಾಡ್ತಾ ಇದೆ. ಇದೀಗ most notorious serial rapist Umesh Reddy ಕೈಯಲ್ಲೂ ಕೂಡ ಮೊಬೈಲ್ ಕಾಣ ಸಿಗ್ತಾ ಇದೆ. ಯಾರು ಈತನಿಗೆ ಮೊಬೈಲ್ ಕೊಟ್ಟಿದ್ದು, ಯಾವಾಗ ಈ ಒಂದು ವಿಡಿಯೋ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಯಿತು ಅಂತ ಹೇಳಿ?
ಖಂಡಿತವಾಗ್ಲೂ ರಮ್ಯಾ, ಏನಂದ್ರೆ ಜೈಲ್ ಪ್ರತಿದಿನ ಒಂದಲ್ಲ ಒಂದು ಕರ್ಮಕಾಂಡ ಹೊರಗ್ ಬರ್ತಾನೆ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದಲ್ಲ ಒಂದು ವಿಚಾರಕ್ಕೆ ಪರಪ್ಪನ ಅಗ್ರಹಾರ ಜೈಲ್ ಏನಿದೆ ಅದು ಸುದ್ದಿ ಆಗ್ತಾನೆ ಇದೆ ಅಂತಾನೆ ಹೇಳ್ಬೋದು. ಇದೀಗ ಏನು ರೇಪಿಸ್ಟ್ ಅಂತಾನೆ ಏನೋ ಫೇಮಸ್ ಆಗಿದ್ದಂತ ಉಮೇಶ್ ರೆಡ್ಡಿ ಏನಿದ್ದಾನೆ, ಈತನ ಈಗ ಏನು ಮೊಬೈಲ್ ಬಳಸುವಂತದ್ದು, ಜೊತೆಗೆ ಆತನ ಒಂದು ಏನು ಆ ಕೊಠಡಿ ಏನಿರತ್ತೆ, ಸೆಲ್ ಏನಿರತ್ತೆ, ಅಲ್ಲೂ ಕೂಡ ಒಂದು ಟಿವಿ ಕೂಡ ಇರುವಂತದ್ದು ಕೂಡ ಈಗಾಗ್ಲೇ ಗೊತ್ತಾಗ್ತಿದೆ. ಅಂದ್ರೆ ಹಣವನ್ನ ಕೊಟ್ರೆ ಯಾರಾದ್ರೂ ಕೂಡ ಅಲ್ಲಿ ಬಿಂದಾಸ್ ಆಗಿರುವಂತ ಲೈಫ್ ಅನ್ನು ಕೂಡ ಲೀಡ್ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. 1996ರಿಂದ 2002ರವರೆಗೆ ಅಂದ್ರೆ ಒಂದು 7-8 ವರ್ಷಗಳ ಕಾಲ ಸಾಕಷ್ಟು ಜನ ಹೆಣ್ಮಕ್ಳ ಜೀವವನ್ನು ಕೂಡ ತೆಗೆದಿದ್ದ ಈ ಉಮೇಶ್ ರೆಡ್ಡಿ. ಬಹುತೇಕ ಒಂದು 20 ಜನಕ್ಕೂ ಹೆಚ್ಚು ಜನರನ್ನು ಕೂಡ ಈಗ ಈತ ಅತ್ಯಾಚಾರ ಮಾಡಿದ್ದ, 18 ಜನರನ್ನು ಕೂಡ ಈತ ಕೊಂದಿದ್ದ. ಆನಂತರ ಬೆಳಗಾವಿ ಜೈಲಲ್ಲೂ ಕೂಡ ಈತನಿಗೆ ಶಿಕ್ಷೆ ಕೂಡ ಆಗಿತ್ತು. ಆದ್ರೆ ನಾನು ಹುಚ್ಚ ಅಂತ ಕೂಡ ಆನಂತರ ಸುಪ್ರೀಂ ಕೋರ್ಟ್ ವರೆಗೂ ಕೂಡ ಈತ ಮೆಟ್ಲೇರ್ತಾನೆ. ಆನಂತರ 30 ವರ್ಷಗಳ ಕಾಲ ಸಜೆ ಆಗ್ಬೇಕು ಅಂತಾನು ಕೂಡ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಡುತ್ತೆ. ಹೀಗಾಗಿ ಆತನ ಶಿಕ್ಷೆ ಈಗಾಗ್ಲೇ 30 ವರ್ಷ ಆದ್ರೆ ಬಹುತೇಕವಾಗಿ ಅವನ ಶಿಕ್ಷೆ ಮುಗಿಯುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇರತ್ತೆ. ಸೊ ಹೀಗಾಗಿ ಈತನ ಲೈಫ್ ಸ್ಟೈಲ್ ಕೂಡ ಒಂದ್ ರೀತಿ ಶಾಕ್ ಆಗತ್ತೆ. ಯಾಕಂದ್ರೆ ಒಂದಲ್ಲ ಒಂದು ವಿಚಾರವಾಗಿ ಈತ ಏನು ಜೈಲು ಕೂಡ ಈಗಾಗಲೇ ಸುದ್ದಿ ಆಗ್ತಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಈತನ ಕೈನಲ್ಲೂ ಕೂಡ ಈಗಾಗಲೇ ಸೆಲ್ ಫೋನ್ ಆಗಿರ್ಬೋದು, ಜೊತೆಗೆ ಆತನ ಸೆಲ್ಲಲ್ಲಿ ಟಿವಿ ಆಗಿರ್ಬೋದು, ಎಲ್ಲವೂ ಕೂಡ ಸಿಗ್ತಿದ್ದಿದೆ. ಎಲ್ಲವೂ ಕೂಡ ಜೈಲಿನ ಅಧಿಕಾರಿಗಳ ಗಮನಕ್ಕಿಲ್ಲದೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಹಣವನ್ನ ಇಸ್ಕೊಂಡು ತಮ್ಮ ಜೇಬಿಗೆ ಇಳಿಸ್ಕೊಳ್ತಿರುವಂತಹ ಅಧಿಕಾರಿಗಳು ಅಲ್ಲಿರುವಂತವರಿಗೆ ಲಾರ್ಜ್ ರೀತಿಯಲ್ಲಿ ಎಲ್ಲಾ ರೀತಿಯಾದಂತಹ ಪ್ರಿಪರೇಷನ್ ಕೂಡ ಈಗಾಗಲೇ ಮಾಡ್ಕೊಡ್ತಾ ಇದ್ದಾರೆ. ಹೀಗಾಗಿ ಈ ಒಂದು ವಿಡಿಯೋ ಈಗಾಗಲೇ ಸಾಕಷ್ಟು ವೈರಲ್ ಆಗ್ತಾ ಇದೆ. ಸೊ ಹೀಗಾಗಿ ಜೈಲಿನ ಅಧಿಕಾರಿಗಳು ಕಣ್ಮುಚ್ಚಿ ಕುಂತಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಕೂಡ ಸಹಜವಾಗಿ ಮೂಡುತ್ತೆ ಅಂತಾನೆ ಹೇಳ್ಬೋದು ರಮ್ಯಾ.
ಅಜಯ್, ಒಂದ್ ಕಡೆ ನೋಡಿ ದರ್ಶನ್ ಅವ್ರಿಗೂ ಕೂಡ ಬಹಳ ಹಿನ್ನೆಲೆ ಇದೆ. ಏನೇ ಮಾಡಿದ್ರು ಕೂಡ ಶತಾಯ ಗತಾಯ ಅವರಿಗೆ ಒಂದು ಪಿಲ್ಲೋ ಸಿಗ್ತಾ ಇಲ್ಲ, ಒಂದು ಹಾಸಿಗೆ ಸಿಗ್ತಾ ಇಲ್ಲ. ಆದ್ರೆ ಈ ನಟೋರಿಯಸ್ ರೌಡಿಗಳಿಗೆ ಈ ರೀತಿಯಾಗಿ ರಾಜಾತಿಥ್ಯವನ್ನ ಕೊಡ್ತಾ ಇದ್ದಾರಲ್ಲ, ಜೈಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ದಕ್ಷಾಧಿಕಾರಿ ಬಿ ದಯಾನಂದ್ ಅವರು ವಹಿಸ್ಕೊಂಡಿರುವಂತದ್ದು. ಆದ್ರೆ ಈ ರೀತಿಯಾಗಿ ನಡೀತಾ ಇರೋದಕ್ಕೆ ಕಡಿವಾಣ ಯಾವಾಗ ಅಂತ ಹೇಳಿ.
ಖಂಡಿತವಾಗ್ಲೂ ರಮ್ಯ, ಏನಂತಂದ್ರೆ ಇದಕ್ಕೆ ಕಡಿವಾಣ ಅನ್ನೋ ನಿಜಕ್ಕೂ ಕೂಡ ಅಲ್ಲಿನ ಅಧಿಕಾರಿಗಳು ಯಾವಾಗ ಇಲ್ಲಿ ಕೈದಿಗಳ ಬಳಿನೇ ಕೈ ಒಡ್ಡೋದನ್ನ ನಿಲ್ಲಿಸ್ತಾರೋ ಆಗ್ಲೇ ಇದಕ್ಕೆ ಕಡಿವಾಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರತಿನಿತ್ಯ ಒಂದಲ್ಲ ಒಂದು ವಿಚಾರವಾಗಿ ಹಣವನ್ನ ಪಡ್ಕೊಳ್ತಾರೆ. ಅಲ್ಲಿ ಒಳಗಡೆ ಹೋಗ್ಬೇಕು ಅಂದ್ರು ಅಷ್ಟೇ, ಒಳಗ್ ಹೋದಂತ ನಂತರದಲ್ಲಿ ಒಂದೊಂದು ರೂಮ್ಗೆ ಅಂದ್ರೆ ಒಂದೊಂದು ಸೆಲ್ಗೆ ಇಂತಿಷ್ಟು ರೇಟ್ ಅಂತ ಕೂಡ ಫಿಕ್ಸ್ ಮಾಡಿರ್ತಾರೆ ಜೈಲಿನ ಅಧಿಕಾರಿಗಳು. ಸೊ ಹೀಗಾಗಿ ಆ ಒಂದು ವಿಚಾರವಾಗಿ ಇಲ್ಲಿ ಈಗ ಸಾಕಷ್ಟು ಚರ್ಚೆ ಆಗ್ತಿರುವಂತದ್ದು. ದಯಾನಂದ್ ಅವರ ಬಂದ್ಮೇಲೂ ಕೂಡ ಈ ರೀತಿಯಾದಂತಹ ವಿಚಾರಗಳು ಓಡಾಡ್ತಾ ಇದೆ ಅಂದ್ರೆ ನಿಜಕ್ಕೂ ಕೂಡ ಒಂದ್ ರೀತಿ ಆಶ್ಚರ್ಯ ಅಂತಾನೆ ಹೇಳ್ಬೋದು. ಜೈಲು ಒಳಗಡೆನೆ ಇವರು ಬಿಂದಾಸ್ ಆಗಿ ಫೋನಲ್ಲಿ ಮಾತಾಡ್ತಾರೆ, ಅಲ್ಲಿ ನೆಟ್ವರ್ಕ್ ಕೂಡ ಸಿಗತ್ತೆ ಅಂದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗತ್ತೆ. ಯಾಕಂದ್ರೆ ಜೈಲ್ ಅಂತ ಅಂದ್ರೆ ಬಹುತೇಕವಾಗಿ ಜಾಮರ್ ಇರುತ್ತೆ. ಅಲ್ಲಿ ಮಾಧ್ಯಮದವರು ಹೋದ್ರು ಕೂಡ ವರದಿ ಮಾಡುವಂತ ಸಂದರ್ಭದಲ್ಲಿ ಒಂದು ಪಾಯಿಂಟ್ ನೆಟ್ವರ್ಕ್ ಕೂಡ ಸಿಗೋದಿಲ್ಲ. ಯಾಕಂದ್ರೆ ಸಂಪೂರ್ಣವಾಗಿ ಹೊರಗಡೆ ಭಾಗದಲ್ಲಿ ಜಾಮರ್ ಇರುತ್ತೆ. ಆದ್ರೆ ಇಲ್ಲಿ ಒಳಗಡೆ ಕೈದಿಗಳು ಈ ರೀತಿಯಾಗಿ ರಾಜಾರೋಷವಾಗಿದ್ದಾರೆ ಅಂದ್ರೆ ಅದಕ್ಕೆ ಅಧಿಕಾರಿಗಳೇ ಕಾರಣ ಅಂತಾನೆ ಹೇಳ್ಬೋದು ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್. ನಿಜಕ್ಕೂ ಅನ್ನದಾತರ ಪ್ರತಿಭಟನೆಗೆ ಮಣಿತ ಸರ್ಕಾರ. ಬೆಲೆ ನಿಗದಿ ಮಾಡಿ ಅತಂತ್ರಕ್ಕೆ ಸಿಲುಕಿತ ಕೈ ಸರ್ಕಾರ. ರಾಜ್ಯದ ಎಲ್ಲಾ ರೈತರನ್ನ ಮನವೊಲಿಸುವಲ್ಲಿ ಸಕ್ಸಸ್ ಆಯ್ತಾ ಅಂತ ಹೇಳಿ ಕೆಲವು ಕಡೆ ಮಾತ್ರ ಸಂಭ್ರಮ ಮುಗಿಲು ಮುಟ್ಟಿದೆ. ಹಲವು ಕಡೆ ಪ್ರತಿಭಟನೆಯ ಕಿಚ್ಚು ಇನ್ನೂ ಕೂಡ ಮುಂದುವರೆದುಕೊಳ್ತಾ ಹೋಗ್ತಾ ಇದೆ. ಸರ್ಕಾರಕ್ಕೆ ಇನ್ನೂ ಕೂಡ ತಪ್ಪಿಲ್ಲ, ತಲೆ ಬಿಸಿ ಹಾಗೇ ಇದೆ ಹೋರಾಟದ ಬಿಸಿ. 1 ಟನ್ ಕಬ್ಬಿಗೆ 3,300 ರೂಪಾಯಿ ನಿಗದಿಯಾಗಿದೆ. ಸರ್ಕಾರ ಬೆಲೆ ನಿಗದಿ ಮಾಡಿದ ಬಳಿಕವೂ ಅಪಸ್ವರಗಳು ಕೂಡ ಕೇಳಿ ಬರ್ತಾ ಇದೆ. ಕಾರ್ಖಾನೆ ಮಾಲೀಕರು, ರೈತರಿಂದ ಭಾರೀ ವಿರೋಧಗಳು ವ್ಯಕ್ತವಾಗ್ತಾ ಇದೆ. 3,500 ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಒತ್ತಡ ಹಾಕುವಂತಹ ಕೆಲಸವನ್ನ ರೈತರು ಮಾಡ್ತಾ ಇದ್ರು. ದಿನದಿಂದ ದಿನಕ್ಕೆ ಪ್ರತಿಭಟನೆಯ ಕಾವು ಕಿಚ್ಚು ಹೆಚ್ಚಾಗ್ತಾನೆ ಇತ್ತು. ಬಿಜೆಪಿಯೂ ಕೂಡ ಸಾಥ್ ಕೊಡುವಂತಹ ಕೆಲಸವನ್ನ ಮಾಡ್ತು. ಆದ್ರೆ ಈಗ ಕೆಲವು ಕಡೆ ಮಾತ್ರ ಇದಕ್ಕೆ ರೈತರು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಇನ್ನ ಕೆಲವು ಕಡೆ ಇದಕ್ಕೆ ಭಾರಿ ವಿರೋಧವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ನಿಮ್ಮನ್ನ ಹೆಂಗ ವಸೂಲಿ ಮಾಡ್ಬೇಕು ಅನ್ನೋದು ಗುರ್ತು ನಮಗ. ನಿಮ್ಮನ್ನ ಹೆಂಗ ರಿಪೇರಿ ಬ್ಯಾಂಡ್ ತೆಗಿಬೇಕು.
3250 ಮತ್ತು ಸರ್ಕಾರ 50 ಅಂತ ಹೇಳ್ಕೊಂಡು ಏನ 3300 ರೂಪಾಯಿ ಬೆಲೆ ಘೋಷಣೆ ಮಾಡಿದಾರೋ ಆ ಬೆಲೆಗೆ ನಾವು ಯಾರು ಹೋರಾಟಗಾರ ಒಪ್ಪಿಗೆ ಇಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಾವು ಇವತ್ತು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ಬೇಡಿರ್ತಕ್ಕಂಥ ಹಣ ಕನಿಷ್ಠ 3500 ರೂಪಾಯಿ ಕೊಡ್ಬೇಕನ್ನುವಂಥದ್ದು ನಿರ್ಧಾರ ಇಟ್ಟಿವು. ಅದನ್ನ ಕಾರ್ಖಾನೆ ಅವರ ಕಡೆಯಿಂದ 3500 ಹೆಸರು ಕೊಡ್ಬೇಕು. ಮತ್ ಮುಂದ್ ಬರ್ತಕ್ಕಂಥ ಸುವರ್ಣ ಸೌಧಕ್ಕ ಅಧಿವೇಶನಕ್ಕೆ ಬಂದಿರ್ತಕ್ಕಂಥ ಸಂದರ್ಭದೊಳಗ ಸರ್ಕಾರ 500 ರೂಪಾಯಿ ಟ್ಯಾಕ್ಸ್ ನೊಳಗ್ ಕೊಡ್ಬೇಕಂತಕ್ಕಂಥ ಬೇಡಿಕೆ ಐತಿ ನಮ್ದು. ಅದಕ್ಕೆ ಈ ಸಾಲಾಂಗ್ಲಿ ಹಣ ಅಂತ ಹೇಳ್ಕರಿಂದ ನಾವ್ ಈ ಸರ್ಕಾರ ಕೇಳಕತ್ತೇವು. ಅವ್ರ ಏನಾರ ಗಂಡ ಗುಂಡಾಳಿ ಮಾಡ್ಕ್ಯಾರ, ಕಾರ್ಖಾನೆ ಅವ್ರು ಇವ್ರು ಮಾಡ್ಕ್ಯಾರ ಏನಾರ ಗೋಲ್ಮಾಲ್ ಮಾಡಿದ್ರ ನಾವ್ ನಡೆಯಂಗಿಲ್ಲ. ಅದೇನ್ ಆದೇಶ ಇದ್ರು ನಾಳಿನ ದಿವಸ ವೇದಿಕೆಗೆ DC ಬರ್ತಾರೋ ಏನೋ ಮಂತ್ರಿ ಬರ್ತಾರೋ ಬರ್ಲಿ, ಅಲ್ಲಿವರೆಗೆ ನಾವು ಹೋರಾಟ ಮುಂದುವರಿತೈತಿ. ಅವ್ರು ಬಂದ ಮೇಲೆ ನಾವು ವಿಚಾರ ಮಾಡ್ಕೊಂಡೆ ಒಂದ್ ನಿರ್ಧಾರಕ್ಕೆ ಬರ್ತೇವೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೇನೆ.
ಸರ್ಕಾರದ ನಿರ್ಧಾರಕ್ಕೆ ಬೆಳಗಾವಿ ರೈತರು ಮಾತ್ರ ಫುಲ್ ಖುಷಿಯಾಗಿದ್ದಾರೆ. ಸತತ 9 ದಿನಗಳ ಹೋರಾಟ ಕೊನೆಗೂ ಅಂತ್ಯವಾಗಿದೆ. ಪ್ರತಿಭಟನೆಯ ಕಿಚ್ಚಿಗೆ ರಾಜ್ಯ ಸರ್ಕಾರ ಮಣಿದಿದೆ. ಕುಂದಾನಗರಿಯಲ್ಲಿ ಅಂತ್ಯವನ್ನ ಕಂಡಿದೆ ಈ ಒಂದು ಪ್ರತಿಭಟನೆ. ಟನ್ ಕಬ್ಬಿಗೆ 3,300 ರೂಪಾಯಿ ನಿಗದಿಗೆ ರೈತರು ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಗುರ್ಲಾಪುರ ಕ್ರಾಸ್ನಲ್ಲಿ ರೈತರು ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಡಿಜೆ ಸಾಂಗ್ ಹಾಕಿ ಕುಣಿದು ಕುಪ್ಪಳಿಸಿದ್ದಾರೆ ರೈತರು. ಹಸಿರು ಶಾಲನ್ನ ತಿರುಗಿಸುತ್ತಾ ಜೈಕಾರವನ್ನ ಹಾಕ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಒಬ್ಬರಿಗೊಬ್ಬರು ಗುಲಾಲನ್ನ ಹಂಚಿಕೊಂಡು ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪತ್ರವನ್ನ ಬರೆದಿದ್ದಾರೆ. ರೈತರ ಹಿತ ಕಾಪಾಡುವುದೇ ಕೇಂದ್ರ ಸರ್ಕಾರದ ಬದ್ಧತೆ. Karnataka ದ ಸಿಎಂ ಕೇಂದ್ರದತ್ತ ಬೆರಳು ತೋರಿಸ್ತಾ ಇರೋದು ಅನ್ಯಾಯ. ಕೇಂದ್ರ ಸರ್ಕಾರದ ಬದ್ಧತೆ ಬಗ್ಗೆ ಉಲ್ಲೇಖಿಸಿರುವಂತಹ ಜೋಶಿ, ಕಬ್ಬು ಬೆಳೆಗಾರರ ಸಹಾಯಕ್ಕಾಗಿ ವಿವಿಧ ಕಾರ್ಯಕ್ರಮವನ್ನ ಮಾಡಿದೆ. 2014ರಿಂದ 2020ರವರೆಗೆ 16.5 ಸಾವಿರ ಕೋಟಿ ರೂಪಾಯಿ ಯೋಜನೆಯನ್ನ ತೆಗೆದುಕೊಂಡು ಬಂದಿದೆ. ವಿವಿಧ ಯೋಜನೆಗಳ ಅಡಿ ಕಬ್ಬು ಬೆಳೆಗಾರರ ಬಾಕಿ ಹಣ ಇತ್ಯರ್ಥ ಆಗಿದೆ. ಬಾಕಿ ಇತ್ಯರ್ಥಕ್ಕೆ ಸರ್ಕಾರಿ ಕಾರ್ಖಾನೆಗಳಿಗೆ ಕೇಂದ್ರದಿಂದ ಅನುದಾನ ಕೂಡ ಬಿಡುಗಡೆಯಾಗಿದೆ. 22ರಿಂದ 24ರವರೆಗೆ ಸಕ್ಕರೆ ಹಂಗಾಮಿಗೆ ಕಬ್ಬಿನ ಬಾಕಿ ಶೂನ್ಯವನ್ನ ಮಾಡಿದೆ. 2024-25ರ ಬಾಕಿ ಕೇವಲ 50 ಲಕ್ಷಗಳಷ್ಟಿದೆ. ದರ ನಿಗದಿ, ಸಕ್ಕರೆ ಬೆಲೆ ಸರಿದೂಗಿಸಿದ ಕ್ರಮಗಳ ಬಗ್ಗೆ ಅವರು ಪತ್ರದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ರೈತರಿಗೆ ಸಿಎಂ ಸಿದ್ದರಾಮಯ್ಯ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ಜೋಶಿ ಪತ್ರ ಬರೆಯುವುದರ ಮೂಲಕ ಆರೋಪವನ್ನು ಮಾಡ್ತಾ ಇದ್ದಾರೆ. ಅಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.
ದೊಡ್ಡ ಮನೆ ಚಿಕನ್ ಕಬಾಬ್ ಪೌಡರ್. ಯಾವುದೇ ಆರ್ಟಿಫಿಷಿಯಲ್ ಕಲರ್ ಮಿಶ್ರಣವಿಲ್ಲದ ರುಚಿಕರ ಕಬಾಬ್ ಸವಿಯಲು ಬಳಸಿ ದೊಡ್ಡ ಮನೆ chicken kebab powder.
Dodmane Masala, the taste of tradition.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವಾ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ನಮಸ್ಕಾರ, ನಾನು ನಿಮ್ಮ ವಿಜಯ ರಾಘವೇಂದ್ರ ಮಾತಾಡ್ತಾ ಇದ್ದೀನಿ. ನಮ್ಮ ಅಶ್ವಸೂರ್ಯ ರಿಯಾಲಿಟೀಸ್ನವರು ಅಶ್ವಸೂರ್ಯ ಲೆಗಸಿ ಅನ್ನೋ ಒಂದು ಹೊಚ್ಚ ಹೊಸ ಪ್ರೀಮಿಯಂ ಪ್ರಾಜೆಕ್ಟ್ ನ ಲಾಂಚ್ ಮಾಡ್ತಾ ಇದ್ದಾರೆ. Ashwasurya Legacy premium project is right on Nelamangala Doddaballapura highway. ನಮ್ಮ ಅಶ್ವಸೂರ್ಯ ಲೆಗಸಿ ಪ್ರೀಮಿಯಂ ಪ್ರಾಜೆಕ್ಟ್ ಇದೇ ನವೆಂಬರ್ 8ನೇ ತಾರೀಕು ಅಂದ್ರೆ ಶನಿವಾರ ಗ್ರ್ಯಾಂಡ್ ಆಗಿ ಲಾಂಚ್ ಆಗ್ತಾ ಇದೆ.
3 ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ 10 ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಈ ಕರುನಾಡು ರುಚಿಗಳ ಬೀಡು, ಮೈಸೂರ್ ಮಸಾಲೆ ದೋಸೆ, ಮಂಗಳೂರ್ ಘೀ ರೋಸ್ಟ್ ಎಲ್ಲರ ಆಸೆ. ಹುಬ್ಳಿ ಸ್ಪೆಷಲ್ ಹೋಳಿಗೆ ಊಟ, ಮಂಡ್ಯದ ಮುದ್ದೆ ಮಾಡಿತು ಮಾಟ. ರುಚಿಗಳು ಹಲವು, ಆದರೆ ತುಪ್ಪ ಒಂದೇ, GRB ತುಪ್ಪ. ಮರಳು ಮರಳಾದ GRB ತುಪ್ಪ.
Welcome back. ಮಾಲ್ನಲ್ಲಿ ಪರಿಚಯ, ಬಳಿಕ ಪ್ರೀತಿ, ಆಮೇಲೆ ಮದುವೆ. ಮದುವೆ ಆದ ಕೆಲ ತಿಂಗಳಲ್ಲೇ ಆನ್ಲೈನ್ ಬೆಟ್ಟಿಂಗ್ ಚಟಕ್ಕೆ ಬಿದ್ದ ಪತಿ ಇಂದು ಇವತ್ತು ಬದಲಾಗ್ತಾನೆ, ನಾಳೆ ಬದಲಾಗ್ತಾನೆ ಅಂತ ಹೇಳಿ 2 ವರ್ಷಗಳ ಕಾಲ ಪತ್ನಿ ಕಾದು ಕುಳಿತಿದ್ದಾಳೆ. ಕೊನೆಗೆ ನಾನ್ ಮುಖ್ಯಾನ, ಆನ್ಲೈನ್ ಗೇಮ್ ಮುಖ್ಯಾನ ಅಂತ ಕೇಳಿದ್ದಂತಹ ಪತ್ನಿ ಆ ಬಳಿಕ ಹೆಂಡತಿಗಿಂತ ಆನ್ಲೈನ್ ಗೇಮೇ ಮುಖ್ಯ ಅಂತ ಹೇಳಿ ಗಂಡ ಹೇಳಿದ್ದಾನೆ. ಗೋವಿಂದರಾಜು ಆನ್ಲೈನ್ ಚಟಕ್ಕೆ ಬೇಸತ್ತ ಪತ್ನಿ ವಸುಂಧರಾ ದೇವಿ ಇಂಥ ಗಂಡ ಬೇಡ ಅಂತ ಆಂಧ್ರದ ತವರು ಮನೆಗೆ ಹೋಗಿದ್ದಂತಹ ಪತ್ನಿ ಆನ್ಲೈನ್ ಬೆಟ್ಟಿಂಗ್ನಲ್ಲಿ ಹಣವನ್ನ ಸೋತು ಮತ್ತೆ ಹೆಂಡತಿಗೆ ಕರೆ ಮಾಡಿದ್ದಾನೆ. ಕೂಡಲೇ ಬೆಂಗಳೂರಿಗೆ ಬಾ ಅಂತ ಹೇಳಿ ಪತ್ನಿಗೆ ಆವಾಜ್ ಹಾಕಿದ್ದಾನೆ. ಇದಕ್ಕೆ ಜಗ್ಗದೆ ಇರೋದಕ್ಕೆ ಪತ್ನಿಯ ಅಶ್ಲೀಲ ಫೋಟೋವನ್ನ ಹಾಕಿ ವಿಕೃತಿ ಮೆರೆದಿದ್ದಾನೆ. ಸೋಷಿಯಲ್ ಮೀಡಿಯಾದಲ್ಲಿ ಪತ್ನಿಯ ಅಶ್ಲೀಲ ಫೋಟೋವನ್ನ ಹಾಕಿ ವಿಕೃತಿ ಮೆರೆದಿದ್ದಾನೆ. ಬೇಸತ್ತು ಬೆಂಗಳೂರಿಗೆ ಬಂದು ಪಿಜಿಯಲ್ಲಿದ್ದಂತಹ ಪತ್ನಿಗೆ ಕಿರುಕುಳವನ್ನ ಕೂಡ ಕೊಡ್ತಾ ಇದ್ದಾನೆ. ಗಂಡನ ವಿಕೃತಿಗೆ ಬೇಸತ್ತು ಅಮೃತಹಳ್ಳಿ ಠಾಣೆ ಮೆಟ್ಟಿಲೇರಿದ್ದಾರೆ ಪತ್ನಿ. ಇಂಥ ಗಂಡ ಇದ್ರೂ ಒಂದೇ, ಇಲ್ಲ ಅಂದ್ರೂ ಒಂದೇ ಅಂತ ಹೇಳಿ ಬಿಟ್ಟು ತನ್ನ ಪಾಡಿಗೆ ತಾನು ಜೀವನವನ್ನ ಮಾಡ್ಕೊಂಡಿದ್ದಂತಹ ಪತ್ನಿಯ ಮೇಲೆ ಈ ರೀತಿಯಾದಂತಹ ಕ್ರೌರ್ಯ.
ಅದು ತನ್ನ ಖಾಸಗಿ ಫೋಟೋವನ್ನ ಹರಿಬಿಟ್ಟಿದ್ದಾನೆ. ತನ್ನ ಹೆಂಡತಿಯ ಖಾಸಗಿ ಫೋಟೋವನ್ನ ಬಿಟ್ಟಿರುವಂತಹ ಇವನು ಒಬ್ಬ ಗಂಡಾನ ಅಂತ ಹೇಳಿ ಹೆಂಡತಿಯ ಮಾನ ಮರ್ಯಾದೆಯನ್ನ 3 ಕಾಸಿಗೆ ಹರಾಜಾಕಿದ್ದಾನೆ. ಜೇನು ನೊಣ ಕಡಿತದಿಂದ ಸಾಕಾನೆ ಅಡ್ಡಾದಿಡ್ಡಿ ಓಡಾಟವನ್ನ ಮಾಡಿದೆ. ಗುಂಡ್ಲುಪೇಟೆ ಪಟ್ಟಣದಲ್ಲಿ ಆತಂಕವನ್ನ ಸೃಷ್ಟಿಸಿದೆ ಪಾರ್ಥಸಾರಥಿ ಆನೆ. ಹುಲಿ ಸೆರೆ ಕಾರ್ಯಾಚರಣೆಗಾಗಿ ಕರೆತರಲಾಗಿದ್ದಂತಹ ಸಾಕಾನೆ ಗುಂಡ್ಲುಪೇಟೆ ಹೊರವಲಯದಲ್ಲಿ ಹುಲಿ ಕಾರ್ಯಾಚರಣೆ ನಡೀತಾ ಇತ್ತು. ಕೆರೆಯಲ್ಲಿ ನೀರ್ ಕುಡಿಯೋದಕ್ಕೆ ಹೋಗಿ ಸೊಂಡಿಲಿನಿಂದ ನೀರನ್ನ ಆನೆ ಚಿಮ್ಮಿದೆ. ಈ ಸಂದರ್ಭದಲ್ಲಿ ಮರದಲ್ಲಿ ಇದ್ದಂತಹ ಜೇನು ನೊಣ ಗೂಡಿಗೆ ಈ ನೀರು ಹೋಗಿ ಚಿಮ್ಮಿದೆ. ಜೇನುಗೂಡಿಗೆ ನೀರು ಬಿದ್ದ ತಕ್ಷಣವೇ ಆನೆಗೆ ಜೇನು ನೊಣ ಕಡಿಯೋದಕ್ಕೆ ಶುರು ಮಾಡಿದೆ. ಜೇನು ನೊಣ ಕಡಿತದಿಂದ ರೊಚ್ಚಿಗೆದ್ದಂತಹ ಸಾಕಾನೆ ಗುಂಡ್ಲುಪೇಟೆ ಪಟ್ಟಣದ ಒಳಗೆ ನುಗ್ಗಿದ್ದಾನೆ. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ ಪಾರ್ಥಸಾರಥಿ ಆನೆ ಯಾವ ರೀತಿಯಾಗಿ ನುಗ್ಗಿದ್ದಾನೆ ಅಂತ ಹೇಳಿ. ಮುಖ್ಯ ರಸ್ತೆಗಳಲ್ಲಿ ದಿಕ್ಕಾಪಾಲಾಗಿ ಆನೆ ಓಡ್ ಹೋಗಿದೆ. ಆನೆಯನ್ನ ಹತೋಟಿಗೆ ತೆಗೆದುಕೊಂಡು ಬರುವುದಕ್ಕೆ ಮಾವುತ ಕಾವಾಡಿ ಅರಣ್ಯ ಸಿಬ್ಬಂದಿ ಹರಸಾಹಸವನ್ನ ಪಟ್ಟಿದ್ದಾರೆ.
ಅಂತೆ ಆಯೋರು ಗಾಂವ್ರ ಬಸ್ ಸ್ಟ್ಯಾಂಡ್ ಮಾಯ घुसी गयो अंते टापरो देखो।
ತಮಿಳುನಾಡಿನಲ್ಲೊಂದು ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಮಹಿಳೆ ಮತ್ತು ಯುವತಿಯ ಸಲಿಂಗ ಕಾಮಕ್ಕೆ ಕಂದಮ್ಮ ಬಲಿಯಾಗಿದೆ. ಸಲಿಂಗ ಕಾಮದ ದಾಹಕ್ಕೆ ಹೆತ್ತ ಮಗುವನ್ನೇ ಕ್ರೂರಿ ತಾಯಿ ಕೊಲೆ ಮಾಡಿದ್ದಾಳೆ. ತಮಿಳುನಾಡಿನ ಕೆಳಮಂಗಲಂ ಸಮೀಪದ ಚಿನ್ನಟ್ಟಿಯಲ್ಲಿ ನಡೆದಿರುವಂತಹ ಘಟನೆ ಇದು. ವಿವಾಹಿತೆ ಭಾರತಿ ಜೊತೆ ಸುಮಿತ್ರಾ ಸಲಿಂಗ ಕಾಮವನ್ನ ಇಟ್ಕೊಂಡಿದ್ದಾಳೆ. ಸಲಿಂಗ ಕಾಮಕ್ಕೆ ಅಡ್ಡಿ ಅಂತ ಹೇಳಿ 5 ತಿಂಗಳ ಮಗುವನ್ನೇ ಕೊಂದಿದ್ದಾಳೆ. ನೋಡಿ, ಸುರೇಶ್ ಮತ್ತು ಭಾರತಿ ಎಂಬುವವರಿಗೆ ಮದುವೆಯಾಗಿ 5 ವರ್ಷವಾಗಿತ್ತು. ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಇದ್ರು, ಒಂದು ಗಂಡು ಮಗು ಕೂಡ ಇತ್ತು. ಅದೇ ಏರಿಯಾದ ಯುವತಿ ಸುಮಿತ್ರಾ ಎಂಬಾಕೆ ಜೊತೆ ಭಾರತಿ ಸ್ನೇಹವನ್ನ ಬೆಳೆಸ್ಕೊಂಡಿದ್ದಾಳೆ. ಸ್ನೇಹ ಸಲಿಂಗ ಕಾಮಕ್ಕೆ ತಿರುಗಿ ಪತಿ ಇಲ್ಲದೆ ಇದ್ದಾಗ ಸರಸ ಸಲ್ಲಾಪವನ್ನ ಆಡ್ತಾ ಇದ್ರು. ಕಳೆದ 4 ವರ್ಷಗಳಿಂದ ಸಲಿಂಗ ಕಾಮಿಗಳಾಗಿದ್ರು ಭಾರತಿ ಮತ್ತೆ ಸುಮಿತ್ರಾ. ಮೊಬೈಲ್ನಲ್ಲಿ ಬಯಲಾಗಿದೆ ಮಗು ಕೊಲೆಯ ರಹಸ್ಯ. ಮಗು ಕೊಲೆ ಜೊತೆಗೆ ಸಲಿಂಗ ಕಾಮದಾಟ ರಹಸ್ಯ ಕೂಡ ಬಯಲಾಗಿದೆ. ಕೆಳಮಂಗಲಂ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸಲಿಂಗ ಕಾಮಿಗಳನ್ನ ಪೊಲೀಸ್ನವರು ಬಂಧಿಸಿದ್ದಾರೆ.
ಗಾರ್ಡನ್ ಸಿಟಿಯಲ್ಲಿ ಕಸದ ಸಮಸ್ಯೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಮತ್ತೆ ಹಳೆ ಮಾದರಿ ವ್ಯವಸ್ಥೆಯ ಮೊರೆ ಹೋಗ್ತಾ ಇದೆ ಜಿಬಿಎ. ಟೆಕ್ನಾಲಜಿ ಮುಂದುವರೆದ್ರೂ ಕೂಡ ಹಳೆ ಸಂಪ್ರದಾಯದ ಮೊರೆ ಹೋಗ್ತಾ ಇದೆ. ಹಳೆ ಮಾದರಿಯಂತೆ ಕಸದ ಸಮಸ್ಯೆಗೆ ಮುಕ್ತಿ ಹಾಡೋದಕ್ಕೆ ಪ್ಲಾನ್ ಅನ್ನ ಮಾಡಿಕೊಂಡಿದೆ ಜಿಬಿಎ. ಹಲವು ಕಡೆಗಳಲ್ಲಿ ಕಸದ ಕಿಯೋಸ್ಕ್ ನಿರ್ಮಾಣಕ್ಕೆ ಪ್ಲಾನ್ ಅನ್ನ ಮಾಡಿಕೊಂಡಿದೆ. ಕಿಯೋಸ್ಕ್ ನಿರ್ಮಿಸಿ ಕಸ ಎಸೆಯುವ ಪ್ರಕ್ರಿಯೆಗೆ ಬ್ರೇಕ್ ಅನ್ನ ಹಾಕಲಾಗ್ತಾ ಇದೆ. ಪ್ರತಿದಿನ ಬಂದರೂ ಕೂಡ ಆಟೋಗೆ ಕಸ ನೀಡ್ತಾ ಇಲ್ಲ ಜನ. ಬೆಳಗ್ಗೆ ಕೆಲಸಕ್ಕೆ ಹೋಗುವಾಗ ಕಂಡ ಕಂಡಲ್ಲಿ ಕಸವನ್ನ ಸುರಿತಾ ಇದ್ದಾರೆ. ಕೆಲಸಕ್ಕೆ ಹೋಗುವವರು ಬೆಳಗಿನ ಜಾವ ಎಲ್ಲಂದ್ರಲ್ಲಿ ಕಸವನ್ನ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಹಳೆ ಮಾದರಿಯ ಮೊರೆ ಹೋಗ್ತಾ ಇದೆ. ಇದಕ್ಕೆ ಬ್ರೇಕ್ ಹಾಕಬೇಕು ಅಂತ ಹೇಳಿ ಹಳೆ ಸಂಪ್ರದಾಯಕ್ಕೆ ಜಿಬಿಎ ಮುಂದಾಗ್ತಾ ಇದೆ. ಹೊಸ ಯೋಜನೆಗೆ ಲಕ್ಷ ಲಕ್ಷ ಹಣ ವ್ಯಯಿಸೋದಕ್ಕೆ ಇದೀಗ ಜಿಬಿಎ ಮುಂದಾಗಿದೆ. ಹಸಿ ಕಸ, ಒಣ ಕಸ ಅಂತ ಬೃಹತ್ ಗಾತ್ರದ ಡಬ್ಬವನ್ನ ಇಡುವುದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ಅದೇ ಡಬ್ಬಗಳಿಗೆ ಕಸವನ್ನ ಸುರಿಯೋದಕ್ಕೆ ಸಾರ್ವಜನಿಕರಿಗೆ ಅವಕಾಶವನ್ನ ನೀಡುವಂತಹ ಪ್ರಯತ್ನಕ್ಕೆ ಮುಂದಾಗ್ತಾ ಇದೆ. ಬಟ್ ಆದ್ರೆ ಬೆಳಗಿನ ಜಾವ ಕಸದವ್ರು ಬರ್ತಾರೆ ಅಂತ ಕೂಡ ಹೇಳಲಾಗತ್ತೆ, ಆದ್ರೆ ಆನ್ ಟೈಮಿಗೆ ಅವ್ರು ಬರೋದೇ ಇಲ್ಲ.
ನಾವು ನಮ್ಮ ಟೀಮ್ ಸಹ ಬೆಳಿಗ್ಗೆ ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರು ಬ್ಲ್ಯಾಕ್ ಸ್ಪಾಟ್ ಕ್ಲಿಯರ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಸೊ ನಮಗೆ ಎರಡು ಸಮಸ್ಯೆಗಳಿದೆ. ಅದಕ್ಕೆ ಕಸ ಕೇಂದ್ರ ಏನಾದರೂ ಅಥವಾ we have to make some place where we can collect also is becoming now important. ಅದಕ್ಕೆ ಸಹ ನಾವು ಐಡೆಂಟಿಫಿಕೇಶನ್ ಮಾಡ್ತಾ ಇದ್ದೀವಿ ವೇರ್ we can collect. ಜನ ಹಾಕ್ಬಿಟ್ಟು ಅಲ್ಲಿ ಸಹ ಕಲೆಕ್ಟ್ ಮಾಡಲಿಕ್ಕೆ ಎಲ್ಲಿ ಬ್ಲ್ಯಾಕ್ ಸ್ಪಾಟ್ ಪಕ್ಕದಲ್ಲಿ ಅಥವಾ ವೇರ್ ಸಾರ್ವಜನಿಕ ಕಿಯೋಸ್ಕ್ ಥರ ಮಾಡಲಿಕ್ಕೆ ವ್ಯವಸ್ಥೆ ಇದ್ದರೆ ಖಂಡಿತ ನಾವು ಮಾಡ್ತೀವಿ. ಆದರೂ ಸಹ we have to ensure that people also are provided the facility, we will definitely provide. ನಾವು ನಮ್ಮ ಟೀಮ್ ಸಹ ಬೆಳಿಗ್ಗೆ ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರು ಬ್ಲ್ಯಾಕ್ ಸ್ಪಾಟ್ ಕ್ಲಿಯರ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಸೊ ನಮಗೆ ಎರಡು ಸಮಸ್ಯೆಗಳಿದೆ. ಅದಕ್ಕೆ ಕಸ ಕೇಂದ್ರ ಏನಾದರೂ ಅಥವಾ we have to make some place where we can collect also is becoming now important. ಅದಕ್ಕೆ ಸಹ ನಾವು ಐಡೆಂಟಿಫಿಕೇಶನ್ ಮಾಡ್ತಾ ಇದ್ದೀವಿ ವೇರ್ we can.
ಆಧುನಿಕ ಬದುಕಿನ ಭರಾಟೆಯಲ್ಲಿ ನಮ್ಮ ನಾಡಿನ ಸಂಸ್ಕೃತಿ, ಕಲೆಗಳನ್ನ ಹಾಗೂ ಸಾಂಪ್ರದಾಯಿಕ ಪದ್ಧತಿಗಳನ್ನ ಮರಿತಾ ಇದ್ದೇವೆ. ಆದರೆ ಇಲ್ಲೊಂದು ಕಾಲೇಜಿನ ವಿದ್ಯಾರ್ಥಿಗಳು Karnataka ದ ಸಂಸ್ಕೃತಿಯನ್ನ ಭರ್ಜರಿಯಾಗಿ ಆಚರಿಸಿದ್ದಾರೆ. ಎಲ್ಲಿ ಅಂತೀರಾ? ಆ ಕುರಿತ ವರದಿದೆ, ಬನ್ನಿ ನೋಡ್ತಾ ಹೋಗೋಣ.
ಸಾಂಪ್ರದಾಯಿಕ ಉಡುಗೆ ತೊಟ್ಟು ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುತ್ತಿರುವ ನಾರಿಮಣಿಗಳು, ನಾವೇನೂ ಕಮ್ಮಿ ಇಲ್ಲ ಎಂಬಂತೆ ಪಂಚೆ ಧೋತಿ ತೊಟ್ಟು ಕಲರ್ಫುಲ್ ಆಗಿ ಓಡಾಡ್ತಿರೋ ಯುವಕರು. ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ದಾವಣಗೆರೆಯ ಬಿಐಟಿ ಕಾಲೇಜಿನಲ್ಲಿ. ಬಿಐಟಿ ಕಾಲೇಜಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಂಸ್ಕೃತಿಕ ಹಬ್ಬ ಹಾಗೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮೈಸೂರು ವೈಭವ, ವಿಜಯನಗರ ಸಾಮ್ರಾಜ್ಯ, ಕೊಡವ ಸಂಸ್ಕೃತಿ, ಯಕ್ಷಗಾನ ಸೇರಿದಂತೆ ಹಿಂದಿನ ಕಾಲದ ವೈಭವವನ್ನ ಬಿಐಟಿ ವಿದ್ಯಾರ್ಥಿಗಳು ಸಾರಿದ್ರು.
ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಜಗತ್ತಿಗೆ ಮಾರು ಹೋಗಿ ನಮ್ಮ ಕಲೆ ಸಂಸ್ಕೃತಿ ಮರೆತಿದ್ದು ನಮ್ಮ ಸಂಸ್ಕೃತಿ ನಶಿಸುವ ಹಂತಕ್ಕೆ ಬಂದು ತಲುಪಿದೆ. ಅದರಂತೆ ಈ ರೀತಿಯ ಕಾರ್ಯಕ್ರಮ ಆಯೋಜಿಸುವ ಮೂಲಕ ನಮ್ಮ ನಾಡು ನುಡಿ ಭಾಷೆ ಸಂಸ್ಕೃತಿಯ ವೈವಿಧ್ಯತೆಯನ್ನ ತೋರ್ಪಡಿಸುವ ಕೆಲಸವನ್ನ ಬಿಇಐಟಿ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಸಂಸ್ಕೃತಿ ಮಾತ್ರವಲ್ಲದೆ ಆಹಾರ ಪದ್ಧತಿ, ಆಯುಧಗಳನ್ನು ಸಹ ಪ್ರದರ್ಶಿಸುವ ಮೂಲಕ ಮತ್ತೆ ಗತವೈಭವ ಮರುಕಳಿಸುವಂತೆ ಮಾಡಿದ್ರು. ನಿಜಕ್ಕೂ ಬಿಇಐಟಿ ಕಾಲೇಜ್ ಕ್ಯಾಂಪಸ್ ಕೇವಲ ಕ್ಯಾಂಪಸ್ ಆಗಿರದೆ ಮಧುವಣಗಿತ್ತಿಯಂತೆ ಶೃಂಗಾರಗೊಂಡಿತ್ತು. ಒಟ್ಟಾರೆ ಆಧುನಿಕ ಯುಗದಲ್ಲಿ ನಮ್ಮ ಸಂಸ್ಕೃತಿ, ನಾಡು ನುಡಿಯನ್ನ ಪ್ರತಿನಿಧಿಸುವ ಕೆಲಸ ಬಿಇಐಟಿ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಈ ತರಹದ ಕಾರ್ಯಕ್ರಮ ಮತ್ತೆ ಹೆಚ್ಚು ಹೆಚ್ಚು ಬರಲಿ ಅನ್ನೋದೇ ನಮ್ಮ ಆಶಯ. Mallikarjuna Kaidale, Guarantee News, Davanagere.
ಇವತ್ತು ಯಾವ್ಯಾವ ಮಿನಿಸ್ಟರ್ ಎಲ್ಲೆಲ್ಲಿ ಸಿಗ್ತಾರೆ ಬನ್ನಿ ನೋಡೋಣ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಇಂದಿನ ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟಿದೆ ನೋಡೋಣ ಬನ್ನಿ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ಇಂದು 22 ಕ್ಯಾರೆಟ್ನ 10 ಗ್ರಾಂ ಚಿನ್ನಕ್ಕೆ 1,11,790 ರೂಪಾಯಿ ಇದೆ. ಇನ್ನು 1 ಕೆಜಿ ಬೆಳ್ಳಿ ಬೆಲೆ 1,51,900 ರೂಪಾಯಿ ಇದೆ. ಮಕ್ಕಳ ತುಂಟಾಟ ನೋಡೋಕೆ ಚಂದ. ಎಲ್ಲೊಂದು ಸ್ಕೂಲ್ನಲ್ಲಿ ಮೆಡಿಟೇಷನ್ ಮಾಡ್ರಪ್ಪ ಅಂತ ಟೀಚರ್ಸ್ ಕೂರಿಸಿದ್ರೆ ಒಂದೊಂದು ಪುಟಾಣಿಯು ಒಂದೊಂದು ಥರ ತರಲೆ ಕೆಲಸವನ್ನು ಮಾಡಿವೆ. ಕ್ಯೂಟ್ ತರಲೆಗಳ ಮೆಡಿಟೇಷನ್ ವಿಡಿಯೋ ಹೇಗಿದೆ ಬನ್ನಿ ನೋಡೋಣ.
నవ్వు ఆపుకుంటున్నావు కదరా.
ಇವಿಷ್ಟು ಉದಯ ವಾರ್ತೆಯ ಹೈಲೈಟ್ಸ್. ನೋಡ್ತಾರೆ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು.